Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Pakistan ನಮ್ಮ ಪಕ್ಕದ ದೇಶ. ಆದರೆ Pakistan ಏನಂತ ಹೇಳಿದ್ರೆ ನಮಗೆ ಶತ್ರು ದೇಶವೂ ಹೌದು. ಈ ಹಿಂದೆ ಅಖಂಡವಾಗಿದ್ದಂತಹ ಭಾರತ ಎರಡು ಭಾಗವಾಗಿ ಇದೀಗ Pakistan ಅನ್ನುವಂತಹ ಒಂದು ದೇಶ ಹುಟ್ಕೊಳ್ತು. Pakistan ಹೇಳುವಂತಹ ಅದು ಸಂಪೂರ್ಣ ಮುಸ್ಲಿಂ ದೇಶ ಅಂತ ಹೇಳಿ ಅದಕ್ಕೆ ಅದುವೇ ಕರೆದುಕೊಳ್ಳುತ್ತೆ. ಈ Pakistan ಯಾವತ್ತಿಗೂ ಕೂಡ ಒಂದು ರೀತಿಯಲ್ಲಿ ಭಾರತಕ್ಕೆ ಏನಾದರೂ ಸಮಸ್ಯೆಯನ್ನು ಮಾಡಬೇಕು, ಭಾರತ ನೆಮ್ಮದಿಯಿಂದ ಇರಬಾರ್ದು ಅನ್ನುವಂತಹ ಆಲೋಚನೆಯಲ್ಲಿಯೇ ಇರುತ್ತೆ. ನಮ್ಮ ದೇಶದ ರಕ್ಷಣಾ ಸಚಿವರು ರಾಜನಾಥ್ ಸಿಂಗ್ ಹೇಳುವಂತೆ ಯಾವ ಶತ್ರುವಿಗೂ ಕೂಡ ನಮಗೆ ಸಿಕ್ಕಂತ ಅಕ್ಕಪಕ್ಕದ ದೇಶಗಳು ಸಿಗಬಾರ್ದು ಅಂತ ಹೇಳಿ ಅವರು ಹೇಳ್ತಾರೆ. ಯಾಕಂತ ಹೇಳಿದ್ರೆ ಒಂದು ಕಡೆಯಿಂದ Pakistan, ಇನ್ನೊಂದು ಕಡೆಯಿಂದ ಚೀನಾ, ಎರಡೂ ದೇಶಗಳು ಜೊತೆಯಾಗಿ ಭಾರತವನ್ನ ಏನಾದರೂ ಮಾಡಿ ಸಮಸ್ಯೆನ ಮಾಡಬೇಕು ಅಂತ ಹೇಳಿ. ಆದರೆ ಹೇಳ್ತಾರಲ್ವಾ, ಇನ್ನೊಬ್ಬರ ಕೆಟ್ಟ ಆಲೋಚನೆ ಅಥವಾ ಕೆಟ್ಟ ಮಾತು ಯಾವತ್ತಿಗೂ ಕೂಡ ನಮಗೆ ಅಂದರೆ ಭಾರತದ ವಿಷಯಕ್ಕೆ ಬಂದರೆ ವರವಾಗುತ್ತೆ ಅಂತ ಹೇಳಿ. ಅದೇ ರೀತಿ ಭಾರತಕ್ಕೆ ಎರಡೂ ದೇಶಗಳು ತುಂಬ ಸಮಸ್ಯೆಯನ್ನು ಉಂಟು ಮಾಡಬೇಕು ಅಂತ ಹೇಳಿ ಭಾರತವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಳಗೆ ತೋರಿಸ್ಬೇಕು, ಅದನ್ನು ಚಿಕ್ಕದಾಗಿ ಅಂದರೆ ಏನಂತ ಹೇಳ್ತಾರೆ, ಅದಕ್ಕೆ ಅವಮಾನ ಮಾಡಬೇಕು ಅಂತ ಯೋಚಿಸ್ತಾ ಇದ್ರು ಕೂಡ ಭಾರತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ವೇಗವಾಗಿ ಮುನ್ನುಗ್ತಾ ಇದೆ. ಒಂದ್ ಕಡೆ ಭಾರತ ವಿಶ್ವಗುರು ಆಗುವತ್ತ ಚಲಿಸ್ತಾ ಇದೆ, ಆದ್ರೆ ಮತ್ತೊಂದು ಕಡೆ ಭಾರತಕ್ಕೆ ಇದೀಗ ವಿರೋಧಿಗಳು ಅಂತ ಅನ್ಸ್ಕೊಂಡಿದ್ದಂತಹ, ಭಾರತವನ್ನ ಕನಸಿನಲ್ಲೂ ಕೂಡ ವಿರೋಧ ಮಾಡ್ತಾ ಇದ್ದಂತಹ ಚೀನಾ ಆಗಿರಬಹುದು, ಮಾಲ್ಡೀವ್ಸ್ ಆಗಿರಬಹುದು, ಕೆನಡಾ ಹಾಗೆ ಬಾಂಗ್ಲಾ, ಇವರೆಲ್ಲರೂ ಕೂಡ ಭಾರತಕ್ಕೆ ಭಾರತದ ಕೋಪ ನಮ್ಮ ಮೇಲೆ ಬೀಳಬಾರ್ದು, ಭಾರತದ ಒಂದು ಏನಂತ ಹೇಳ್ತಾರೆ ದ್ವೇಷ ಕಟ್ಕೊಳ್ಳೋದು ಸರಿಯಲ್ಲ ಅಂತ ಹೇಳಿಬಿಟ್ಟು ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ ಚೀನಾ ಕೂಡ ಭಾರತಕ್ಕೆ ತುಂಬ ಸಮಸ್ಯೆಯನ್ನು ಉಂಟು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇತ್ತು. ಆದರೆ ಈಗ ಅದರಿಂದ ಯಾವುದೇ ಲಾಭ ಇಲ್ಲ, ಹತ್ತಿರ ಅಂದರೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದೇ ಬೆಸ್ಟ್ ಅನ್ನುವಂತಹ ಯೋಚನೆಯನ್ನ ಚೀನಾ ಮಾಡ್ತಾ ಇದ್ರೆ, ಮಾಲ್ಡೀವ್ಸ್ ಚೀನಾ ಜೊತೆಗೆ ಸೇರಿಕೊಂಡು ಭಾರತದ ಎದುರು ಬಾಲವನ್ನು ಬಿಚ್ಚುವಂತಹ ಪ್ರಯತ್ನವನ್ನ ಮಾಡ್ತು. ಆದರೆ ಭಾರತ ಸರಿಯಾಗಿಯೇ ನೋಡಿ ಎಲ್ಲಿ ಬೇಕೋ ಅಲ್ಲಿ ಕಟ್ ಮಾಡಿ ಮಾಲ್ಡೀವ್ಸನ್ನ ಮೂಲೆ ಕೂರಿಸಿದೆ. ಇನ್ನು ಭಾರತದ ವಿರುದ್ಧ ಕಿಡಿಕಾಡ್ತಾ ಇದ್ದಂತಹ ಕೆನಡಾ ಹಾಗೆ ಬಾಂಗ್ಲಾ, ಕೆನಡಾದ ಸ್ಥಿತಿ ಏನಾಗಿದೆ ಅಂತ ಗೊತ್ತು, ಅಲ್ಲಿನ ಅಧ್ಯಕ್ಷರೇ ಇದೀಗ ಕೆಳಗಿಳಿಯುವ ಸ್ಥಿತಿಯಲ್ಲಿದ್ದಾರೆ. ಇನ್ನು ಬಾಂಗ್ಲಾದೇಶಕ್ಕೂ ಕೂಡ ಏನಂತ ಹೇಳಿದ್ರೆ Pakistan ದ ಜೊತೆಗೆ ಸೇರ್ಕೊಂಡು ಏನೋ ಒಂದು ಸಮಸ್ಯೆ ಮಾಡಬೇಕು ಭಾರತಕ್ಕೆ, ಭಾರತದ ಒಂದು ಏನಂತ ಹೇಳ್ತಾರೆ ಭಾರತದ ಜೊತೆಗೆ ನಮ್ಗೆ ಯಾವುದೇ ಒಂದು ಸಂಪರ್ಕ ಬೇಡ ಅನ್ನುವಂತಹ ಅರ್ಥದಲ್ಲಿತ್ತು. ಆದ್ರೆ ಬಾಂಗ್ಲಾ ಕೂಡ ಇವಾಗ ತಣ್ಣಗಾಗುವ ಲಕ್ಷಣ ಕಾಣ್ತಾ ಇದೆ. ಈಗ ಈ ಪಟ್ಟಿಗೆ ಮತ್ತೊಂದು ಹೊಸ ದೇಶ, ಹೊಸ ದೇಶ ಏನು ಅಲ್ಲ, ಆ, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಆ ದೇಶ ಯಾವುದು ಅಂತಂದ್ರೆ Pakistan ಸೇರ್ಪಡೆ ಆಗ್ತಾ ಇದೆ. ಹೌದು, ನೀವೆಲ್ಲರೂ ಯೋಚನೆ ಮಾಡ್ತಾ ಇರ್ತೀರಾ, Pakistan ಕ್ಕೆ ಏನಪ್ಪ ಅಷ್ಟೊಳ್ಳೆ ಬುದ್ಧಿ ಬಂತು, ಭಾರತ ಜೊತೆಗೆ ಫ್ರೆಂಡ್ಶಿಪ್ ಬಯಸ್ತಾ ಇದ್ಯಾ ಅಂತ ಹೇಳಿ ನೀವು ಕೇಳಬಹುದು. ಹೌದು, ಭಾರತದ ವಿರುದ್ಧ ಯಾವಾಗಲೂ ಕೂಡ ಒಂದು ಕತ್ತಿ ಮಸಿತಾ ಇದ್ದಂತಹ ಪಾಕಿಸ್ತಾನ, ಪಾಕಿಸ್ತಾನದ ಪ್ರಧಾನಿ Shehebaz Sharif ಅವರು ಕಾಶ್ಮೀರ ಸೇರಿದಂತೆ ಭಾರತದೊಂದಿಗಿನ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹರಿಸಲಿಕ್ಕೆ ಪಾಕಿಸ್ತಾನ ಬಯಸುತ್ತೆ, ಪಾಕಿಸ್ತಾನ ರೆಡಿಯಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಏನಂತಂದ್ರೆ, ಕಾಶ್ಮೀರದ ಒಗ್ಗಟ್ಟಿನ ದಿನದ ಅಂಗವಾಗಿ ಮುಜಫರಾಬಾದ್ನಲ್ಲಿ ಆಯೋಜಿಸಿದಂತಹ ಪಾಕಿಸ್ತಾನ ಆಕ್ರಮಿತ ಪಿಒಕೆ ಕಾಶ್ಮೀರದ ವಿಧಾನಸಭೆಯ ವಿಶೇಷ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಶರೀಫ್ ಅವರು ಏನು ಹೇಳಿದ್ದಾರೆ ಅಂತ ಅಂದರೆ, ಭಾರತದೊಂದಿಗೆ ಶಾಂತಿ ಮಾತುಕತೆ ನಾವು ಬಯಸ್ತೀವಿ, ನಮಗೆ ಭಾರತದ ಜೊತೆಗೆ ದ್ವೇಷ ಬೇಡ, ಗಲಾಟೆ ಬೇಡ ಅಂತ ಹೇಳಿ ಪಾಕಿಸ್ತಾನವು ಭಾರತದೊಂದಿಗೆ ಕಾಶ್ಮೀರ ಸೇರಿದಂತೆ ಎಲ್ಲ ಸಮಸ್ಯೆಗಳನ್ನು ನಾವು ಕ ಅಂದರೆ ಪರಿಹರಿಸ್ಕೊಳ್ಬೇಕು, ಏನು ಸಮಸ್ಯೆ ಇರಬಾರ್ದು ಎರಡು ದೇಶಗಳ ಮಧ್ಯೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಈ ಸಮಸ್ಯೆಗಳ ಪರಿಹಾರಕ್ಕೆ ಎರಡೂ ದೇಶಗಳು ಕೂತ್ಕೊಂಡು ಮಾತಾಡೋದೇ ಉಳಿದಿರುವಂತಹ ದಾರಿ ಅಂತ ಹೇಳಿ ಹೇಳಿದ್ದಾರೆ. ಅಂದರೆ ಈ ಏನು ಸಮಸ್ಯೆ ಇದೆಯಲ್ವಾ, ಇದೆಲ್ಲವನ್ನ ಕೂಡ ನಾವು ಪರಿಹರಿಸಲಿಕ್ಕೆ ಏನು ಗಲಾಟೆ ಮಾಡಿ ಯುದ್ಧ ಮಾಡಿ ಪ್ರಯೋಜನ ಇಲ್ಲ, ಇಬ್ಬರು ಕುತ್ಕೊಂಡು ಮಾತಾಡೋದೇ ಬೆಸ್ಟ್ ಅಂತ ಹೇಳಿದ್ದಾರೆ. ಆದರೆ ಈ ಹಿಂದೆ ಜೈಶಂಕರ್ ಅವರು ಏನು ಹೇಳಿದ್ರು ಅಂತ ಅಂದರೆ, ಪಾಕಿಸ್ತಾನ ಅದರ ಪ್ರಾಯೋಜಿತ ಏನು ಭಯೋತ್ಪಾದಕತೆ ಇದೆಯಲ್ವಾ, ಪಾಕಿಸ್ತಾನದಲ್ಲಿ ಏನೆಲ್ಲ ಭಯೋತ್ಪಾದಕತೆ ಅದನ್ನು ಕಡಿಮೆ ಮಾಡುವ ತನಕ, ಅದನ್ನು ಸಂಪೂರ್ಣವಾಗಿ ಕಡಿಮೆ ಮಾಡುವ ತನಕ ಆ ಪಾಕಿಸ್ತಾನ ಜೊತೆಗೆ ಯಾವುದೇ ಮಾತುಕತೆಯನ್ನ ಮಾಡೋದಿಲ್ಲ ಅನ್ನುವಂತಹ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಏನಂತ ಹೇಳಿದ್ರೆ, ಈ ಒಂದು ಒಗ್ಗಟ್ಟಿನ ದಿನವನ್ನು ಯಾಕೆ ಮಾಡಲಾಗಿದೆ ಅಂತಂದ್ರೆ, ಕಾಶ್ಮೀರಿಗಳಿಗೆ ಒಂದು ಬೆಂಬಲವನ್ನು ತೋರಿಸ್ಲಿಕ್ಕೆ ಕುತಂತ್ರಿ ಪಾಕ್ ಇದೆಯಲ್ವಾ, ಏನು ಯಾವಾಗಲೂ ಕೂಡ ಒಂದು ನರಿಬುದ್ಧಿ ತೋರಿಸುವ ಪಾಕ್ ಇದೆಯಲ್ವಾ, ಇದು ಒಗ್ಗಟ್ಟಿನ ದಿನವನ್ನ ಮಾಡಿ ತಾನು ಸಾಚ ಅನ್ನುವಂಥದ್ದನ್ನ ತೋರಿಸ್ಕೊಳ್ತಾ ಇದೆ ಅಂತ. ಯಾಕಂದ್ರೆ ಕಾಶ್ಮೀರ ಒಗ್ಗಟ್ಟಿನ ದಿನ ಇದೆಯಲ್ಲ, ಕಾಶ್ಮೀರಿಗಳಿಗೆ ಒಂದು ಬೆಂಬಲ, ಒಂದು ಸಪೋರ್ಟನ್ನು ತೋರಿಸಲಿಕ್ಕೆ ಆಯೋಜಿಸಲಾದಂತಹ ವಾರ್ಷಿಕ ಪಾಕಿಸ್ತಾನಿ ಕಾರ್ಯಕ್ರಮ ಇದು. ಇದರಲ್ಲಿ ಮಾತನಾಡಿರುವಂತಹ ಅವರು ಕಾಶ್ಮೀರ ಜೊತೆಗೆ ಏನೆಲ್ಲ ಅಂದರೆ ಪಿ ಒ ಕೆ ಕಾಶ್ಮೀರ ಹಾಗೆ ಬೇರೆ ಬೇರೆ ಸಮಸ್ಯೆ ಏನಿದೆಯಲ್ವಾ, ಕಾಶ್ಮೀರ ಪಾಕಿಸ್ತಾನ ನಮ್ಮದು ಅಂದರೆ ಭಾರತ ನಮ್ಮದು ಅಂತ ಹೇಳ್ತಾ ಇದೆಯಲ್ವಾ, ಇದನ್ನು ನಾವು ಪರಿಹರಿಸ್ತೀವಿ, ಅದರಂತೆ ಭಾರತವೂ ಕೂಡ ವಿಶ್ವಸಂಸ್ಥೆಗೆ ನೀಡಿದ ಭರವಸೆಗಳನ್ನು ಈಡೇರಿಸಬೇಕು ಮತ್ತು ಈ ನಿಟ್ಟಿನಲ್ಲಿ ಮಾತುಕತೆಯನ್ನು ಪ್ರಾರಂಭಿಸಬೇಕು ಅಂತ ಹೇಳಿಬಿಟ್ಟು Shehebaz Sharif ಅವರು ಹೇಳಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಲಾಹೋರ್ ಘೋಷಣೆಯಲ್ಲಿ ಬರೆಯಲ್ಪಟ್ಟಂತೆ ಹಾಗೂ ಆಗಿನ ಭಾರತದ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರು ತಮ್ಮ ಪಾಕಿಸ್ತಾನ ಅವರು ಪಾಕಿಸ್ತಾನಕ್ಕೆ ಭೇಟಿ ಕೊಟ್ರಲ್ಲ, ಆ ಸಮಯದಲ್ಲಿ ಅವರು ಏನು ಹೇಳಿದ್ರು ಅಂದರೆ, ಏನು ಒಪ್ಕೊಂಡಿದ್ರು ಅಂದರೆ, ಇಸ್ಲಾಮಾಬಾದ್ ಮತ್ತು ನ್ಯೂ ಡೆಲ್ಲಿ ಮುಂದಿರುವ ಏಕೈಕ ಮಾರ್ಗ ಅಂತ ಅಂದರೆ ಮಾತುಕತೆ ಅಂತ ಹೇಳಿ ಹೇಳಿದ್ದಾರೆ. ಇದರೊಂದಿಗೆ ಪಾಕಿಸ್ತಾನದ ಪ್ರಧಾನಿ ಕಾಶ್ಮೀರದಲ್ಲಿ ಭಾರತವು ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸ್ತಾ ಇದೆ ಅಂತ ಆರೋಪಿಸಿರುವ ಅವರು, ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸೋದ್ರಿಂದ ಶಾಂತಿ ಅಥವಾ ಕಾಶ್ಮೀರದ ಜನರ ಭವಿಷ್ಯವನ್ನ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಪಾಕಿಸ್ತಾನವು ಕಾಶ್ಮೀರಿಗಳ ಅಂತಿಮ ಒಂದು ಸ್ಟಾಪ್ ಆಗಿದೆ. ಹೀಗಂತ ಪಾಕ್ ಆಕ್ರಮಿತ ಕಾಶ್ಮೀರದ ಪ್ರಧಾನಿ ಅನ್ವರುಲ್ ಹಕ್ ಅವರ ಹೇಳಿಕೆಗೆ ಬೆಂಬಲವನ್ನು ಕೊಡುವ ಸಲುವಾಗಿ ಪ್ರಧಾನಿ Shehebaz Sharif ಅವರು ಮಾತನಾಡಿದ್ದಾರೆ. ಕಾಶ್ಮೀರ ಸಮಸ್ಯೆ ಬಗೆಹರಿಯುವವರೆಗೆ ಶಾಂತಿ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇನ್ನು ಪ್ರತಿ ವರ್ಷ ಫೆಬ್ರವರಿ ಐದರಂದು ಪಾಕಿಸ್ತಾನ ಕಾಶ್ಮೀರ ಒಗ್ಗಟ್ಟಿನ ದಿನ ಅಥವಾ ಕಾಶ್ಮೀರ ದಿನವನ್ನ ಆಚರಿಸ್ತದೆ. ಈ ದಿನವನ್ನ ಮೊದಲು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪಾಕಿಸ್ತಾನದ ಜಮಾತ್ ಇ ಇಸ್ಲಾಮಿ ಪಕ್ಷ ಸ್ಥಾಪಿಸಿತು. ಅದರಂತೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಸರ್ಕಾರ ಅಥವಾ ಆಜಾದ್ ಮುಕ್ತ ಕಾಶ್ಮೀರ ಅಂತ ಕರೆಯಲ್ಪಡುವ ಈ ಸರ್ಕಾರ ತನ್ನ ಪ್ರದೇಶದ ಮೇಲೆ ತುಂಬ ಕಡಿಮೆಯಾಗಿ ಅದನ್ನು ನಿಯಂತ್ರಿಸುತ್ತೆ. ಇನ್ನು ಇದರ ಹಣಕಾಸಿನ ವಿಷಯಗಳನ್ನ ಪಾಕಿಸ್ತಾನದ ಕೇಂದ್ರ ಕಂದಾಯ ಮಂಡಳಿಗಿಂತ ಆಜಾದ್ ಜಮ್ಮು ಮತ್ತು ಕಾಶ್ಮೀರ ಮಂಡಳಿಯೇ ನಿರ್ವಹಿಸ್ತದೆ. ಈ ಒಂದು ಮಂಡಳಿ ಹದಿನಾಲ್ಕು ಸದಸ್ಯರನ್ನು ಒಳಗೊಂಡಿದ್ದು, ಅದರಲ್ಲಿ ಎಂಟು ಸದಸ್ಯರು ಆಜಾದ್ ಜಮ್ಮು ಮತ್ತು ಕಾಶ್ಮೀರ ಸರ್ಕಾರದಿಂದ ಸದಸ್ಯರಾಗಿದ್ದಾರೆ. ಇನ್ನುಳಿದ ಆರು ಸದಸ್ಯರು ಪಾಕಿಸ್ತಾನ ಸರ್ಕಾರದಿಂದ ನೇಮಕವಾಗಿದ್ದಾರೆ. ಇದು ಅಲ್ಲಿನ ಕತೆ. ಆದರೆ ಭಾರತ ಈ ಒಂದು ಮಾತನ್ನ, ಅಂದ್ರೆ Shehebaz Sharif ಅವ್ರು ಏನ್ ಹೇಳಿದಾರಲ್ವಾ, ನಾಟಕ ಆಡ್ತಾ ಇದಾರಲ್ವಾ, ಇದಕ್ಕೆ ಭಾರತ ಅಂದ್ರೆ ಇದನ್ನ ಭಾರತ ಈಸಿಯಾಗಿ ನಂಬುತ್ತಾ? ಖಂಡಿತ ಸಾಧ್ಯ ಇಲ್ಲ. ಇದರ ಕುರಿತು Amit Shah ಅವರು ಏನ್ ಹೇಳಿದ್ದಾರೆ, ಈ ಒಂದು ಹೇಳಿಕೆ ಹೊರ ಬರ್ತಾ ಇದ್ದಂತೆ Amit Shah ಅವರ ಒಂದು ರಿಯಾಕ್ಷನ್ ಯಾವ ರೀತಿಯಾಗಿ ಇತ್ತು ನೋಡೋಣ. ಸ್ನೇಹಿತರೆ, ಕಾಶ್ಮೀರ ಸಮಸ್ಯೆಯನ್ನ ಪರಿಹರಿಸುವ ಕುರಿತು ಪಾಕಿಸ್ತಾನ ಮಾತಾಡ್ತಾ ಇದ್ದಂತೆ ಇದೇ ಸಂದರ್ಭದಲ್ಲಿ Amit Shah ಸಭೆಯನ್ನ ಕರೆದು ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಕಾಶ್ಮೀರ ಸೇರಿ ಭಾರತದ ಜೊತೆಗಿನ ಎಲ್ಲಾ ಸಮಸ್ಯೆಗಳನ್ನ ಮಾತುಕತೆಯ ಮೂಲಕ ಪರಿಹರಿಸಿಕೊಳ್ಳಿಕ್ಕೆ ಪಾಕಿಸ್ತಾನ ಬಯಸುತ್ತೆ ಅಂತ ಹೇಳಿ ಪಾಕ್ ಪ್ರಧಾನಿ Shehebaz Sharif ಅವರು ಹೇಳಿದ್ರಲ್ವಾ, ಇದು ಪಾಕಿಸ್ತಾನದ ಹೊಸ ರೀತಿಯ ನಾಟಕ. ಆದ್ರೆ ಈ ಕಡೆಯಿಂದ ನಮ್ಮ Amit Shah ಅವರು ಡೆಲ್ಲಿಯಲ್ಲಿ Jammu Kashmir ಭದ್ರತಾ ಪರಿಶೀಲನಾ ಸಭೆಯನ್ನ ನಡೆಸಿ ಈ ವೇಳೆ ಮಾತನಾಡುವ ಸಂದರ್ಭದಲ್ಲಿ Amit Shah ಅವರು ಭಯೋತ್ಪಾದಕರ ಅಸ್ತಿತ್ವವನ್ನ ಬೇರು ಸಹಿತ ಕಿತ್ತಾಕೋದು, ಅವರ ಹುಟ್ಟಡಗಿಸೋದು ನಮ್ಮ ಗುರಿ. ಕೇಂದ್ರ ಸರ್ಕಾರದ ನಿರಂತರ ಪ್ರಯತ್ನಗಳಿಂದ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದನಾ ಚಟುವಟಿಕೆಗಳು ಕಡಿಮೆಯಾಗಿವೆ ಅಂತ ಹೇಳಿ ಹೇಳಿದ್ದಾರೆ. ಅಲ್ಲದೆ ಭಯೋತ್ಪಾದನೆಯ ವಿರುದ್ಧ ಹೋರಾಟವನ್ನು ಹೆಚ್ಚಿಸುವಂತೆ ಎಲ್ಲಾ ಭದ್ರತಾ ಸಂಸ್ಥೆಗಳಿಗೆ ನಿರ್ದೇಶಿಸಿದ್ದಾರೆ. ಇನ್ನು ಒಳನುಸುಳುವಿಕೆ ಮತ್ತು ಭಯೋತ್ಪಾದಕ ಕೃತ್ಯಗಳ ವಿರುದ್ಧ ಸರಿಯಾದ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳಿ, ಝೀರೋ ಟಾಲರೆನ್ಸ್ ಇರಲಿ, ಯಾವುದೇ ಕಾರಣಕ್ಕೂ ಅವರಿಗೆ ಒಳನುಸುಳ್ಳಿಕ್ಕೆ ಬಿಡಬೇಡಿ, ಕಠಿಣವಾದ ಕ್ರಮವನ್ನು ತೆಗೆದುಕೊಂಡು ಅವರಿಗೆ ಸರಿಯಾದ ಪಾಠವನ್ನು ಕಲಿಸಿ ಅಂತ ಹೇಳಿ ಗುಡುಗಿದ್ದಾರೆ. ಒಟ್ನಲ್ಲಿ ಪಾಕಿಸ್ತಾನ ಏನೇ ನಾಟಕ ಮಾಡಿದ್ರು ಅವರು ಸಂಪೂರ್ಣವಾಗಿ ಭಯೋತ್ಪಾದನೆಯನ್ನು ನಿಯಂತ್ರಿಸದ ಹೊರತು ಭಾರತ ಶಾಂತಿ ಮಾತುಕತೆಗೆ ತಯಾರು ಇರೋದು ತುಂಬಾ ಕಮ್ಮಿ ಅಂತಲೇ ಹೇಳ್ಬಹುದು. ಯಾಕಂತ ಹೇಳಿದ್ರೆ ಪಾಕಿಸ್ತಾನವನ್ನ ಭಾರತ ಅಷ್ಟು ಈಸಿಯಾಗಿ ನಂಬೋದು ಗೊತ್ತು ಭಾರತಕ್ಕೆ, ಅದು ದೊಡ್ಡ ಸಮಸ್ಯೆ ನಮಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡೋಣ ಇದರ ಕುರಿತು ಏನೆಲ್ಲ ಮುಂದಿನ ದಿನಗಳಲ್ಲಿ ಡೆವಲಪ್ಮೆಂಟ್ಸ್ ಆಗುತ್ತೆ. ಏನಾದರೂ ಪಾಕಿಸ್ತಾನ ನಿಜವಾಗಿಯೂ ಇಂಟ್ರೆಸ್ಟೆಡ್ ಅಂತ ಅಂದ್ರೆ ಮುಂದೆ ಏನಾದರೂ ಡೆವಲಪ್ಮೆಂಟ್ಸ್ಗಳು ಆಗುತ್ತೆ, ಆಗ ಪಾಕಿಸ್ತಾನವನ್ನ ನಂಬಬಹುದು. ನೋಡೋಣ. ಧನ್ಯವಾದ.